ಹೋಟೆಲ್ ಮುಂದೆ ನಿಲ್ಲಿಸಿದ ಕಾರುಗಳ ಮೇಲೆ ಬಿದ್ದ ಬೃಹತ್ ಮರ, ತಪ್ಪಿದ ಭಾರಿ ಅನಾಹುತ. Belagavi ತಾಲೂಕಿನ ಉಚಗಾಂವ್ ಗ್ರಾಮದ ಹೊರವಲಯದಲ್ಲಿ ಘಟನೆ. ಹೋಟೆಲ್ ಮುಂದೆ ನಿಲ್ಲಿಸಿದ ಎರಡು ಐಷಾರಾಮಿ ಕಾರುಗಳು ಜಖಂ. ಕಾರಿನಲ್ಲಿ ಪ್ರಯಾಣಿಕರು ಇಲ್ಲದೆ ಇರುವಾಗಲೇ ಉರುಳಿ ಬಿದ್ದಿರುವ ಬೃಹತ್ ಮರ. ಹೀಗಾಗಿ ಯಾವುದೇ ರೀತಿಯ ಅನಾಹುತ ಇಲ್ಲ. ನಡು ರಸ್ತೆಯಲ್ಲೇ ಮರ ಬಿದ್ದ ಪರಿಣಾಮ ಕೆಲಕಾಲ ಟ್ರಾಫಿಕ್ ಸಮಸ್ಯೆ. Belagavi ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. Belagavi ಯಲ್ಲಿ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಜಾಮೀನು ರದ್ದು ವಿಚಾರಕ್ಕೆ ನನ್ನ ಕೇಸ್ ಇರೋ ಹಿನ್ನೆಲೆಯಲ್ಲಿ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿರುವೆ. ಜನರಿಗೆ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಪ್ರಗತಿಯಲ್ಲಿರುವ ಅಭಿವೃದ್ಧಿ ಕೆಲಸಗಳನ್ನ ಬೇಗ ಮುಗಿಸುವಂತೆ ಸೂಚನೆ ನೀಡಿರುವೆ. ಮಳೆಗಾಲ ಆರಂಭವಾಗುತ್ತಿದ್ದು ಅತಿವೃಷ್ಟಿಯಿಂದ ಮನೆ ಹಾನಿ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಮುನ್ನೆಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಅಂತ ವಿನಯ್ ಕುಲಕರ್ಣಿ ಹೇಳಿದ್ದಾರೆ. ಇನ್ನು ನ್ಯಾಯಾಲಯ ತೀರ್ಮಾನ ಕೊಟ್ಟ ಬಳಿಕ ಅದಕ್ಕೆ ತಲೆ ಬಾಗಬೇಕಾಗುತ್ತೆ. ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ಮುಂದುವರಿಸುತ್ತೇನೆ. ಪ್ರಕರಣದ ಹಿಂದೆ ಕಾಣದ ಕೈವಾಡ ಇರೋ ಆರೋಪವನ್ನು ಕೂಡ ಮಾಡಿದ್ದಾರೆ. ಅದು ಸಹಜವಾಗಿ ಇದ್ದೇ ಇರುತ್ತೆ. ಬಲಿಷ್ಠ ನಾಯಕರ ಹಿಂದೆ ಈ ರೀತಿ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಎದುರಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ವಿನಯ್ ಕುಲಕರ್ಣಿ ಸಚಿವರಾಗ್ತಾರೆ ಅನ್ನೋ ಕಾರಣಕ್ಕೆ ಕುತಂತ್ರ ಆಗಿದೆಯಾ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೆ ಏನಾಗುತ್ತೆ ನೋಡೋಣ ಅಂತ ಉತ್ತರ ಕೊಟ್ಟಿದ್ದಾರೆ. ಇನ್ನು ಪಕ್ಷ, ಕ್ಷೇತ್ರದ ಜನರು ಹಾಗೂ ಪತ್ನಿ, ಮಕ್ಕಳು ನನ್ನ ಜೊತೆಗಿದ್ದಾರೆ. ಹೀಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಪತ್ನಿ, ನನ್ನ ಮಕ್ಕಳು ಹೊರಗಡೆ ಇದ್ದು ಎಲ್ಲವನ್ನ ನೋಡ್ಕೊಳ್ತಾ ಇದ್ದಾರೆ. ನನ್ನ ವಿರುದ್ಧ ಕುತಂತ್ರ ಮಾಡೋರಿಗೆ ಸಂದೇಶ ಕೊಡೋ ಅವಶ್ಯಕತೆನೇ ಇಲ್ಲ. ನನ್ನ ವಿರೋಧಿಗಳಿಗೆ ಕಾಲವೇ ಉತ್ತರಿಸುತ್ತೆ ಅಂತ ವಿನಯ್ ಕುಲಕರ್ಣಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಕಾಲ್ತುಳಿತದಲ್ಲಿ ಹನ್ನೊಂದು ಸಾವು ಪ್ರಕರಣ ವಿಚಾರವಾಗಿ ಕಾಲ್ತುಳಿತ ಪ್ರಕರಣ ಆಗಿರೋದು ತಪ್ಪು, ಅದು ಪ್ರಶ್ನೆಯೇ ಇಲ್ಲ. ಇಂಟೆಲಿಜೆನ್ಸ್ ಫೇಲ್ಯೂರ್ ಕೆಪಾಸಿಟಿ ಮೂವತ್ತು ಮೂವತ್ತೈದು ಸಾವಿರ. ಬೆಂಗಳೂರು ಇತಿಹಾಸದಲ್ಲಿ ಅಷ್ಟೊಂದು ಜನರು ಸೇರಿದ್ದು ಇದೇ ಮೊದಲು. ನಿರ್ವಹಣೆ ಮಾಡಬೇಕಾಗಿತ್ತು, ಆದರೆ ನಿರ್ವಹಣೆ ಮಾಡದಷ್ಟು ಜನರು ಸೇರ್ಬಿಟ್ಟಿದ್ರು. ಅಷ್ಟು ಜನರು ಸೇರ್ತಾರೆ ಅಂತ ಬಹುಶಃ ಯಾರಿಗೂ ನಿರೀಕ್ಷೆ ಮಾಡಿರಲಿಲ್ಲ. ಸಮಯದ ಅವಶ್ಯಕತೆಯೂ ಇತ್ತು.
ತರಾತುರಿಯಲ್ಲಿ ಆಗಿದ್ರಿಂದ ಸ್ವಲ್ಪ ಅಸ್ತವ್ಯಸ್ತವಾಗಿದೆ. ಜನರು ಕೂಡ ಬಹಳಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ. ಸಣ್ಣ ಪುಟ್ಟ ಮಕ್ಕಳನ್ನು ಕರ್ಕೊಂಡು ಬಂದಿದ್ರು. ಹೀಗಿದ್ದಾಗ ಯಾವುದೇ ಸರ್ಕಾರ ಇದ್ರೂ ಇಂಥ ಸಮಸ್ಯೆ ನಿರ್ವಹಣೆ ಮಾಡೋದು ಕಷ್ಟವಾಗುತ್ತೆ ಅಂತ ಹೇಳಿದ್ದಾರೆ. ತಪ್ಪೇ ಮಾಡದ ಪೊಲೀಸ್ ಅಧಿಕಾರಿಗಳ ಕ್ರಮ ಕೈಗೊಳ್ಳಲಾಗಿದೆ ಎಂಬ ಬಿಜೆಪಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಟಿವಿ ನೋಡಿಲ್ಲ ಎಂದು ಪ್ರತಿಕ್ರಿಯೆ ನೀಡಲು ನಿರಾಕರಣೆ ಮಾಡಿದ್ದಾರೆ. ನೀವು ಸಚಿವ ಸ್ಥಾನದ ಆಕಾಂಕ್ಷಿ ಎಂಬ ವಿಚಾರಕ್ಕೆ ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಆಗಿರುವೆ, ಕೇಸ್ ಏನಾಗುತ್ತೆ ನೋಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ಸಚಿವ ಸ್ಥಾನ ನೀಡುವುದು ಪಕ್ಷಕ್ಕೆ ಬಿಟ್ಟ ವಿಚಾರ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವ್ಯವಸ್ಥೆ ಎಲ್ಲ ಏನ ಖಾಲಿ ಏನ ಡಸ್ಟ್ಬಿನ್ ಅಂತಾರಲ್ಲ,
ಕಾಲೇಜ್ ಉತ್ತರ ಕೊಟ್ಟಿರಲಿಲ್ಲ.
ನಾ ಏನು ಕೊಡತ್ರಿ?
ಈ ಕೋರ್ಟ್ ಸೂಚನೆ ಕೊಟ್ಟಿದೆ ಸರ್, ತಾವು ಶರಣಾಗಬೇಕಂತ. ತಾವು ಯಾವಾಗ ಏನು
ಹೌದು, ನಾ ಫ್ರೈಡೇ ಕೋರ್ಟಿಗೆ ನಾ ಸರೆಂಡರ್ ಆಗ್ತಾ ಇದ್ದೀನಿ ಬೆಂಗಳೂರು.
ಎಲ್ಲಿ ಸರ್? ಇನ್ನೊಂದು ಮಹದಾಯಿ ವಿಚಾರದಲ್ಲಿ ಆರಂಭ ಆಗ್ತಿದೆ. Belagavi ಯಲ್ಲಿ ಕೂಡ ಈಗ ಗೋವಾ ಪ್ರಾಯೋಜಿತ ಹೋರಾಟ ಆರಂಭ ಆಗಿದೆ ಅನ್ನೋ ಒಂದು ಆರೋಪ ಕೂಡ ಇರೋದು. ಮಹದಾಯಿ ಆದ್ರೆ ನಮ್ಮ ಖಾನಾಪುರ ಉಳಿಯೋದಿಲ್ಲ, Belagavi ಉಳಿಯೋದಿಲ್ಲ, ಕಾಡು ಪರಿ ಪರಿಸರ ಹಾನಿ ಆಗತ್ತೆ.
ಅಭಯಾರಣ್ಯ.
ಪರಿಸರ ಹೆಸರಿನಲ್ಲಿ
ಪರಿಸರ ಏನು ಹಾನಿ ಆಗಂಗಿಲ್ಲ ಅಲ್ಲಿ, ಯಾಕಂದ್ರೆ ಸಹಜವಾಗಿ ಎಲ್ಲ ಅಂಡರ್ಗ್ರೌಂಡ್ ಟೆನಲ್ಗಳು ಅದಾವು. ನಾವೆಲ್ಲ ಕೆನಲ್ ನೋಡಿದ್ದೀವಿ, ಯಾವುದೂ ಕೆನಲ್ ಕಾಡು ಕಾಡು ಹಾಳು ಮಾಡುವಂಥ ಕೆನಲ್ಸ್ ಅಲ್ಲಿ ಇಲ್ಲ. ಎಲ್ಲ ಅಂಡರ್ಗ್ರೌಂಡ್ ಟೆನಲ್ಸ್ ಹೋಗ್ತಾವ. ಅಂಡರ್ಗ್ರೌಂಡ್ ಟೆನಲ್ ಹೋಗೋದ್ರಿಂದ ಯಾವ ವೈಲ್ಡ್ ಲೈಫ್ಗಾಗಲಿ ಅಥವಾ ಗಿಡಗಳಿಗಾಗಲಿ ಯಾವುದೂ ಹಾನಿ ಆಗುವಂಥ ಪರಿಸ್ಥಿತಿ ಅಲ್ಲಿಲ್ಲ.
ಪರಿಸರದ ಹೆಸರಿನಲ್ಲಿ ಕೆಲ ಪರಿಸರವಾದಿಗಳು ಕುತಂತ್ರ ಮಾಡ ಹ್ಮ್.
ಸುಮ್ಮ ಇಲ್ಲ, ಇಂಪಾಸಿಬಲ್. ಅದು ಯಾವುದೋ ಆ ಥರ ಆಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಟೈಗರ್ ಕಾರಿಡೋರ್ ಅಂತ ಇದನ್ನ ಆ ಒಂದು ಹಿನ್ನೆಲೆಯಲ್ಲಿ ಕೂಡ ಕಾಲಿಂಗ್ ಸ್ಟಾಪ್ ಇಟ್ರು. ಇವತ್ತು ಆಕ್ಚುಲಿ ಅಲ್ಲಿ ಮಾಡಕತ್ತಿದ್ದು ಅಂಡರ್ಗ್ರೌಂಡ್ ಟನಲ್. ತಾವು ನೋಡಿರ್ಬೋದು, ಅಂಡರ್ಗ್ರೌಂಡ್ ಟನಲ್ ಇದ್ದಿದ್ರಿಂದ ಯಾವುದೂ ಆ ರೀತಿಯ ಸಮಸ್ಯೆಗಳಾಗಂಗಿಲ್ಲ.
ಒಂದಿಷ್ಟು ರೆಸಾರ್ಟ್ ಮಾಲೀಕರು ಲಾಬಿ ಮಾಡ್ತಾ ಇದ್ದಾರೆ ಸರ್.
ಒಂದಿಷ್ಟು ರೆಸಾರ್ಟ್ ಮಾಲೀಕರು ಸರ್, ಈಗ ಗೋವಾ ಗೌಡ ಗೋವಾ ಪ್ರಾಯೋಜಿತವಾಗಿ ರೆಸಾರ್ಟ್ ಕೆಲವೊಂದಿಷ್ಟು ರೆಸಾರ್ಟ್ ಮಾಲೀಕರು ಮಹದಾಯಿ ವಿರುದ್ಧ ನಮ್ಮವ್ರನ್ನೇ ಬಳಸಿಕೊಂಡು ಅದ್ರ ವಿರುದ್ಧ ಧ್ವನಿ ಎತ್ತೋ ಕೆಲಸವನ್ನ ಮಾಡ್ತಾರೆ.
ಅಂದ್ರೆ ವಿರೋಧ, ಅವರೇ ವಿರೋಧ ಮಾಡ್ತಾ ಇದ್ದಾರೆ.
ಅಂಥವ್ರಿಗೆ ತಾವೇನು ಸಂದೇಶ ಕೊಡ್ತೀರಿ?
ನೋ, ಯಾಕಂದ್ರೆ ನೋಡ್ರಿ, ಇವತ್ತು ಹುಬ್ಳಿ ದೊಡ್ಡ ದೊಡ್ಡ ಶಹರಗಳು ಅದಾವ. ಹುಬ್ಳಿ ಧಾರವಾಡ ಆಗಲಿ, ಹಲವಾರು ಶಹರಗಳಲ್ಲಿ ಕುಡಿ ನೀರಿನ ಸಮಸ್ಯೆ ಬ- ಎಷ್ಟೋ ಕಡೆ ಬೆಳಗಾಂ ಡಿಸ್ಟಿಕ್ ಆಗಲಿ, ಬೆಳ ಬೆಳಗಾಂ ಜಿಲ್ಲೆಯಲ್ಲಿ ಹಲವಾರು ಕಡೆ ಕುಡಿ ನೀರಿನ ಯೋಜನೆಗಳದಾವು. ಆಮ್ಯಾಗ ಈ ಕಡೆ ಸವದತ್ತಿ ತಗೋರಿ, ಆ ಕಡೆ ಎಲ್ಲ ಕಡೆನೂ ಸ- ಬ- ಸಾಕಷ್ಟು ಇದು ಇದರಿಂದ ಅವಲಂಬನೆ ಇರ್ತೈತೆ. ಇವೆಲ್ಲ ಕುಡಿ ನೀರಿಗೆ ನಮಗೆ ನೀರಿನ ಕೊರತೆ ಭಾಳ ಆಗತ್ತೆ. ಆಮ್ಯಾಗ ನಾವು ಏನ್ ಅಲ್ಲಿ ಬರಾಕತ್ತಿದ್ದಾರೆ ಅಷ್ಟೇ, ಸೆವೆನ್ ಟಿ ಎಂ ಸಿ ಅಷ್ಟೇ ನಮ್ದು. ನಮ್ಮ ನಮ್ಮ ಮಲಪ್ರಭಾ ಕೆಪಾಸಿಟಿ ಇದ್ದಿದ್ದ ಮೂವತ್ತಾರು ಮೂವತ್ತಾರು T M C capacity.
ಇಲ್ಲ,
ಮಲ ಮಲಪ್ರಭಾ ಕೆಪಾಸಿಟಿನ ಮೂವತ್ತಾರು, ಬರೀ ಮೂವತ್ತಾರು ಟಿ ಎಂ ಸಿ ಇರುವಂತ ಕೆಪಾಸಿಟಿ ಮಲಪ್ರಭಾ ಹೊಳೆ.
ಸುಪ್ರೀಂ ಕೋರ್ಟ್
ಬಟ್ ನಮ್ಗೆ ಈಗ ಅವ್ರು ಅಲಾಟ್ ಮಾಡಿದ್ದೆ ಸೆವೆನ್ ಪಾಯಿಂಟ್ ಸಮಥಿಂಗ್.
ಟಿ ಎಂ ಸಿ ನಮ್ಗೆ ಅಲಾಟ್ ಮಾಡ್ಯಾರ.
ಸರ್, ಎಲ್ಲ ಆದೇಶ ಆಗಿದೆ, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಟ್ರಿಬ್ಯುನಲ್ ಆದೇಶ ಆಗಿದೆ, ಏರ್ ಲಿಫ್ಟಿಂಗ್ ನಾವು ಮಾಡ್ತೀವಿ ಅಂತೇಳಿ ಎಲ್ಲ ಆದರೂ ಕೂಡ ಈ ಹೋರಾಟಗಳು ಈಗ ಕೊನೆ ಹಂತದಲ್ಲೇ ಇದೆ.
ಇಲ್ಲ, ಸುಪ್ರೀಂ ಕೋರ್ಟ್ ಎಲ್ಲ ಪೆಂಡಿಂಗ್ ಐತಿ.
ಮಹದಾಯಿ ಯೋಜನೆ ಕೊನೆ ಹಂತದಲ್ಲಿದೆ, ಟೆಂಡರ್ ಕೂಡ ಆಗಿದೆ. ಈಗ ಗೋವಾ ಪ್ರಾಯೋಜಿತವಾಗಿ ಹೋರಾಟ ಕೂಡ ಆರಂಭ ಆಗಿದೆ, Belagavi ಯಿಂದ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಂಥವ್ರಿಗೆ ತಾವೇನು ಹೇಳ್ತೀರಿ ಅಂತ ಕೇಳತ್ತೀನಿ.
ನೋ, ಇದು ಕರೆಕ್ಟ್ ಅಲ್ಲ. ಯಾಕಂದ್ರೆ ಕುಡಿ ನೀರಿನ ಯೋಜನೆಗೆ ಅಡ್ಡಿಪಡಿಸಿ ಇದು ಮೂಲಭೂತ ಹಕ್ಕಿದೆ ನಮ್ಗೆ ಕೇಳೋದು.
ನಾ ನಾಲ್ಕು ಜಿಲ್ಲೆ ಹದಿಮೂರು ತಾಲೂಕು ಇದೆ ಅದರಿಂದ ಮಹದಾಯಿ.
ಹೌದು ಹೌದು,
ಹ್ಞೂ
ಅಂದ್ರೆ ಈ ವಿರೋಧಿ ಹೋರಾಟದಿಂದ ಎಲ್ಲೋ ಒಂದ್ ಕಡೆ ನಮಗೆ ಅದು ಹಿನ್ನಡೆ ಆಗಬಹುದಾ?
ಏ ಇದರಿಂದ ಏನಾಗಿಲ್ಲ ನೋಡ್ರಿ. ಸುಪ್ರೀಂ ಕೋರ್ಟ್ ಕೊಟ್ಟಾಗ ನಾವೇನು ಹೋರಾಟ ಮಾಡ್ತೀವಿ? ಈ ರಗಡೆ ವರ್ಷ ಹೋರಾಟದಾಗ ಹೋಗೈತದ ಅದ್ರ ಕಾಲ. ಬಟ್ ಸುಪ್ರೀಂ ಕೋರ್ಟ್ ಅದ್ರ ತೀರ್ಮಾನ ಕೊಟ್ಟಂತ ಕೋರ್ಟಿನ ತೀರ್ಮಾನಕ್ಕೆ ಯಾರು ಏನ್ ಮಾಡಕ್ಕಾಗಿಲ್ಲ, ಮಾಡ್ಲೇಬೇಕಾಗತ್ತೆ, ನಾವು ಮಾಡೇ ಮಾಡ್ತೀವಿ.
ಧಾರವಾಡದಲ್ಲಿ ಕೂಡ ಪ್ರತಿಭಟನೆ ಆಗಿದೆ ಸರ್, ಮಹದಾಯಿ ಯೋಜನೆ ಜಾರಿ ಆಗ್ಬೇಕಂತ.
ಆಗ್ಬೇಕಂತ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮಲ್ಲೆಲ್ಲ ಯಾರು ವಿರೋಧ ಇಲ್ಲ. ಇಲ್ಲಿ ಬೆಳಗಾಂನವ್ರು ಯಾಕೆ ವಿರೋಧ ಮಾಡ್ತಾರೆ ಗೊತ್ತಿಲ್ಲ. ಯಾವತ್ತೂ ಕುಡಿ ನೀರಿಗಾಗಿ ವಿರೋಧ ಮಾಡೋದು ತಪ್ಪು ಅನ್ನೋಂಥದ್ದು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಬೆಳಗಾಂದವ್ರು ವಿರೋಧ ಮಾಡಿಲ್ಲ ಸರ್, ಕೆಲವರು ಆ ಗೋವಾ ಪ್ರಾಯೋಜಿತವಾಗಿ ಆ ಕೆಲ ಪರಿಸರ ಹೆಸರಿನಲ್ಲಿ ವಿರೋಧ ಮಾಡ್ತಿದ್ದಾರೆ.
ಅಂಥವ್ರನ್ನೆಲ್ಲ ನಾವ್ ಯಾಕೆ ಕೇಳೋನು?
ಹ್ಮ್
ಕೇಳುವಂತ ಪ್ರಶ್ನೆ ಇಲ್ಲ. ಕೋರ್ಟು ಕಾಯ್ದೆ ಕಾಯ್ದೆ ಪ್ರಕಾರ ಅಂತ ಮಾಡ್ತೀವಿ.
ಸರ್, ಈ ಪರಿಸರ ಇಲಾಖೆಯಿಂದ ಒಂದು ಪರ್ಮಿಷನ್ ತೊಗೊಳಕ್ಕೆ ಎಷ್ಟು?
ಸರ್, ಇನ್ನೊಂದು ಈ ಏನು ನಾಲ್ಕು
ತ್ರೀ ಫೋರ್ ಇಯರ್ಸ್ ಆಗೋತು. ಪರಿಸರ ಇಲಾಖೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಮೂರ್ನಾಲ್ಕು ವರ್ಷದಿಂದ ಸ್ಥಗಿತಗೊಂಡೈತಿ. ಅದನ್ನ ಸಂಬಂಧಪಟ್ಟವರು ಕೇಂದ್ರ ಸರ್ಕಾರದಿಂದ ನಿಮ್ಮ ತಕ್ಷಣ ಮಾಡಿಕೊಟ್ರೆ ನಮ್ಮ ಭಾಗಕ್ಕೆ ಒಂದು ದೊಡ್ಡ ಶಕ್ತಿ ತುಂಬಿದೆ.
ಮಹಾ.